ತಸ್ಮೈ ಶ್ರೀ ಗುರುವೇ ನಮಃ. ಭಗವದ್ಗೀತೆಯ 12ನೇ ಅಧ್ಯಾಯವನ್ನ ಭಕ್ತಿ ಸೇವೆಯನ್ನ ನೋಡೋಣ. ಭಕ್ತಿ ಯೋಗ ಅಂತ ಕರೀತಾರೆ. ಆ ಭಕ್ತಿ ಯೋಗವನ್ನ ಇವತ್ತಿನ ದಿವಸ ಶ್ರವಣವನ್ನ ಮಾಡೋಣ. ಈ ಭಕ್ತಿ ಯೋಗದಲ್ಲಿ ಪ್ರಥಮವಾಗಿ 1ನೇ ಶ್ಲೋಕದಲ್ಲಿ ಅರ್ಜುನ ಶ್ರೀಕೃಷ್ಣ ಪರಮಾತ್ಮನನ್ನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ. ಯಾವ ರೀತಿ ಪ್ರಶ್ನೆ ಮಾಡ್ತಾ ಇದ್ದಾನಂದ್ರೆ, ಏವಂ ಸತತಯುಕ್ತ ಯೇ ಭಕ್ತಾ ಸ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಃ. ಅರ್ಜುನ ಪ್ರಶ್ನೆಯನ್ನ ಮಾಡ್ತಾನೆ. ಏವಂ ಅಂದ್ರೆ ಹೀಗೆ, ಸತತ ಯಾವಾಗಲೂ, ಯುಕ್ತ ನಿರತರವಾದ, ಯೇ ಯಾವ, ಭಕ್ತ ಭಕ್ತರು, ತ್ವಾಂ ನಿನ್ನನ್ನು, ಪರ್ಯುಪಾಸತೆ ಸಮರ್ಪಕವಾಗಿ ಪೂಜಿಸುತ್ತಾರೋ, ಯೇ ಯಾರು, ಚ ಕೂಡ, ಅಪಿ ತೇ ಅಕ್ಷರಂ ಇಂದ್ರಿಯಾತೀತನಾದ, ಅವ್ಯಕ್ತಂ ಅವ್ಯಕ್ತನಾದವನು, ತೇಷಾಂ ಅವರಲ್ಲಿ, ಈ ಯಾರು, ಯೋಗವಿತ್ತಾಂ ಯೋಗ ಜ್ಞಾನದಲ್ಲಿ ಅತ್ಯಂತ ಪರಿಪೂರ್ಣರು. ಅಂದ್ರೆ ಆ ಅರ್ಜುನನಿಗೆ ಒಂದು ಇಲ್ಲಿ ಭಕ್ತಿ ಯೋಗದಲ್ಲಿ ಒಂದು ಸಂಶಯ ಬರ್ತಿದೆ. ಅದು ಯಾವುದು ಅಂತ ಕೇಳ್ರೆ, ಪರಮಾತ್ಮನನ್ನ ಪ್ರಶ್ನೆಯನ್ನು ಮಾಡ್ತಾನ. ಪರಮಾತ್ಮ, ನಿನ್ನ ಸದಾ ಭಕ್ತಿ ಸೇವೆಯಲ್ಲಿ ಉಚಿತವಾಗಿ, ಅಂದ್ರೆ ನಿರಪೇಕ್ಷವಾಗಿ, ಯಾವುದೇ ಅಪೇಕ್ಷೆ ಇಲ್ಲದೆ ನಿರಂತರವಾಗಿ ಅವ್ಯಕ್ತವಾದ ನಿರಾಕಾರ ಬ್ರಹ್ಮವನ್ನು ಪೂಜಿಸುವರು. ಅಂದ್ರೆ ಸಗುಣ ಭಕ್ತಿಯನ್ನ ಮಾಡುವರು ಮತ್ತು ನಿರ್ಗುಣ ಭಕ್ತಿಯನ್ನು ಮಾಡುವವರು, ಎರಡು ತರ ಭಕ್ತರಿದ್ದಾರೆ. ಇವರಲ್ಲಿ ಯಾರು ಹೆಚ್ಚು ಪರಿಪೂರ್ಣವೆಂದು ನಾನು ತಿಳಿದುಕೊಳ್ಳಬೇಕು ಅಂತೇಳಿ ಈ ಪ್ರಶ್ನೆಯನ್ನ ಮಾಡಿದಾಗ, ಈ ಪ್ರಶ್ನೆದ ಅರ್ಥವನ್ನ ನೋಡೋಣ. ಅಂದರೆ ಎರಡು ತರ ಭಕ್ತರನ್ನ ನಾವು ಇಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಭಕ್ತಿ ಸೇವೆಯಲ್ಲಿ ಪರಮಪ್ರಭುವನ್ನು ನೇರವಾಗಿ ಪೂಜಿಸುವರೆ, ಅಂದ್ರೆ ಸಾಕಾರ ರೂಪದಲ್ಲಿ ಪೂಜೆ ರೂಪವಾಗಿ ಅರ್ಚನೆ ಮೂಲಕವಾಗಿ ಪರಮಾತ್ಮನ ನೈವೇದ್ಯ ಪೂಜೆಗಳನ್ನ ಮಾಡುವುದು ಇದು ಸಾಕಾರ ರೂಪವಾಗಿ ಸಾಕಾರವಾದಿಗಳಂತ ಕರೀತಾರೆ. ಅದೇ ರೀತಿಯಾಗಿ ನಿರಾಕಾರ ಬ್ರಹ್ಮ ಧ್ಯಾನದಲ್ಲಿ ತೊಡಗಿಸುವವರಿಗೆ, ತನ್ನ ಧ್ಯಾನದಲ್ಲಿ ತೊಡಗಿಸುವವರಿಗೆ ಅದಕ್ಕೆ ನಿರಾಕಾರವಾದಿಗಳಂತ ಕರೀತಾರೆ. ಅದನ್ನೇ ಒಂದು ಜ್ಞಾನೇಶ್ವರಿ ಒಳಗೆ ಸ್ಪಷ್ಟವಾಗಿ ವರ್ಣನೆಯನ್ನು ಮಾಡ್ತಾರೆ. तरी व्यक्त आणि अव्यक्त हे तोची एक निभ्रांत, भक्ती पाविजिया व्यक्त अव्यक्त योगे. ಸಾಕಾರ ಮತ್ತು ನಿರಾಕಾರ ಇವೆರಡೂ ರೂಪಗಳು ಪರಮಾತ್ಮ ನೀನೇ ಆಗಿರುವೆ, ಇದರಲ್ಲಿ ಸಂಶಯವಿಲ್ಲ. ಭಕ್ತಿಯಿಂದ ಅಂದ್ರೆ ನಾವು ಮಾಡುವಂತಹ, ದಿನಾಲು ಮಾಡುವಂತಹ ಅರ್ಚನೆ ಇರ್ಬೋದು, ಪೂಜೆ, ಪ್ರಾರ್ಥನೆ, ಭಜನೆ, ಕೀರ್ತನೆ, ಇವು ಸಗುಣ ರೂಪಗಳನ್ನ ಪರಮಾತ್ಮನಿಗೆ ಅರ್ಪಣವಾಗ್ತವೆ. ಅದೇ ರೀತಿಯಾಗಿ ಯೋಗದಿಂದ ನಿರ್ಗುಣ ರೂಪವನ್ನು ಪ್ರಾಪ್ತಿಯಾಗುವುದು. ಅಂದರೆ ಆ ಯೋಗದಲ್ಲಿ ಆ ಯೋಗಿಯು ತನ್ನ ಸಹಸ್ರ ಚಕ್ರದಲ್ಲಿ, ಅಂದರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾಧಾರಕ ಸಹಸ್ರ ಚಕ್ರದಲ್ಲಿ ತನ್ನ ಧ್ಯಾನವನ್ನ ಓಂಕಾರ ಸ್ವರೂಪದಲ್ಲಿ ಆ ಪರಮಾತ್ಮನನ್ನ ಆಕಾಶ ತತ್ವದ ಆಚೆಗೆ ನಿರಾಕಾರ ಓಂಕಾರ ಸ್ವರೂಪದಲ್ಲಿ ಯೋಗಿಗಳು ಧ್ಯಾನಿಸ್ತಾರಾದ ನಿರಾಕಾರ ರೂಪವಾಗಿ ಕಾಣ್ತದೆ. ಇವೆರಡರಲ್ಲಿಯೂ ನಿನಗೆ ಯಾವುದು ಶ್ರೇಷ್ಠ ಅನ್ನುವಂಥದ್ದನ್ನ ನನಗೆ ತಿಳಿಯದಾಗಿದೆ ಅನ್ನುವಂತಹ ಪ್ರಶ್ನೆಯನ್ನ ಅರ್ಜುನ ಕೃಷ್ಣ ಪರಮಾತ್ಮನನ್ನ ಕೇಳ್ತಾ ಇದ್ದಾನೆ. ಅದೇ ರೀತಿಯಾಗಿ ಪರಮಾತ್ಮವು ಭಗವದ್ಗೀತೆಯ 2ನೇ ಅಧ್ಯಾಯದಲ್ಲಿ ಪರಮಪ್ರಭು ಜೀವಿಯು ಭೌತಿಕ ದೇಹವಲ್ಲ ಎಂದು ವಿವರಿಸಿದ್ದಾನೆ. ಅಂದ್ರೆ ಒಂದು ಅಲೌಕಿಕವಾದಂತಹ ಇದು ಕಿಡಿ, ಅಂದ್ರೆ ಪರಮಾತ್ಮನ ಒಂದು ಅಂಶ ಅನ್ನುವಂಥದ್ದನ್ನ ಪ್ರತಿಪಾದನೆಯನ್ನ ಮಾಡಿದ್ದಾನೆ. ಅದೇ ರೀತಿಯಾಗಿ 2ನೇ ಅಧ್ಯಾಯದಲ್ಲಿ ಜೀವಿಯು ಪರಮ ಸಮಗ್ರತೆಯ ಭಾಗ ಎನ್ನುವುದನ್ನು ಸ್ಪಷ್ಟವಾಗಿ ಹೇಳಿದ್ದಾನೆ. ಅದೇ ರೀತಿಯಾಗಿ ಪರಮಾತ್ಮನ ಚಿಂತನೆಯಲ್ಲಿ ಸತತಂ, ಯಾರು ಪರಮಾತ್ಮನ ಅನನ್ಯವಾಗಿ ಅಂತ್ಯಕಾಲೇಶು ಮಾಮೇ ಸ್ಮರನ್ ಮುಕ್ತ್ವಾ ಕಲೇವರಂ, ಯಾರು ಅಂತ್ಯಕಾಲದವರೆಗೆ ತಮ್ಮ ಒಂದು ಕೃಷ್ಣ ಪತ್ನಿಯಲ್ಲಿ ಪರಮಾತ್ಮನ ಒಂದು ಚಿಂತನೆಯಲ್ಲಿ ಇರ್ತಾರೆ, ಅವರನ್ನ ಪರಮಾತ್ಮ ತನ್ನ ಸಾಯುಜ್ಯ ಮೋಕ್ಷವಾದಂತಹ ನಿವಾಸಕ್ಕೆ ಕರೆದುಕೊಂಡು ಹೋಗ್ತಾನೆ ಅನ್ನುವಂಥದ್ದು 8ನೇ ಅಧ್ಯಾಯದಲ್ಲಿ ವಿವರಿಸಲಾಗಿದೆ. ಅದೇ ರೀತಿಯಾಗಿ 6ನೇ ಅಧ್ಯಾಯದ ಕಡೆಯಲ್ಲಿ ಪ್ರಭು ಎಲ್ಲ ಯೋಗಗಳಲ್ಲಿ ಯಾರು ಸದಾ ತನ್ನಲ್ಲಿ ಕೃಷ್ಣನನ್ನು ಕುರಿತು ಚಿಂತಿಸರೋ ಅವನು ಅತ್ಯಂತ ಪರಿಪೂರ್ಣವಾದೆಂದು ಸ್ಪಷ್ಟವಾಗಿ ಹೇಳಿದ್ದಾನೆ. 6ನೇ ಅಧ್ಯಾಯದಲ್ಲಿ ಯಾರು ಯೋಗಿಗಳು ನಿರಂತರವಾಗಿ ನಿರಾಕಾರದಲ್ಲಿಯೂ ನನ್ನನ್ನು ಯಾರು ಚಿಂತನೆಯನ್ನ ಮಾಡುತ್ತಾರೆ ಅವರು ನನ್ನ ಶ್ರೇಷ್ಠವಾದಂತಹ ಅಂಥದ್ದನ್ನ ಪರಮಾತ್ಮ ಹೇಳ್ತಾ ಇದ್ದಾನೆ. ಅರ್ಜುನನಿಗೆ ಸಾಕಾರ ರೂಪದಲ್ಲಿ ಜೊತೆಗಿರುವುದರಿಂದ ಆ ಸಾಕಾರ ರೂಪದಲ್ಲಿ ಆ ಪರಮಾತ್ಮನ ಧ್ಯಾನವನ್ನ, ಪರಮಾತ್ಮನ ಒಂದು ಸುಖವನ್ನ ಪ್ರಾಪ್ತಿ ಮಾಡಿಕೊಂಡಿದ್ದ. ಅದಕ್ಕಾಗಿ ಅವನಿಗೆ ಸಾಕಾರದಲ್ಲಿ ಹೆಚ್ಚು ಒಂದು ಭಕ್ತಿ ಅಥವಾ ಆ ಪರಮಾತ್ಮನ ಒಂದು ಪ್ರಾಪ್ತಿ ಇತ್ತು. ಅದೇ ರೀತಿಯಾಗಿ ಒಂದು ಭಕ್ತಿಯ ಒಂದು ವ್ಯಾಖ್ಯಾನವನ್ನು ನೋಡಿದಾಗ, ತರಿ ತುಜಲಾಗಿ ಕರ್ಮ ತುಂಚಿ ಜಿಯಾಚಿ ಪರಮ ಬ್ರಸಿಜಿಯ ಮನೋಧರ್ಮ ಐಕೋನಿಗಾತಲಿ. ಯಾರು ತಮ್ಮ ಕರ್ಮಗಳೆಲ್ಲ ಪರಮಾತ್ಮನ ಸಲುವಾಗಿಯೂ, ಅಂದರೆ ತಾವು ನಿತ್ಯದಲ್ಲಿ ಮಾಡುವಂತಹ ಎಲ್ಲ ಕೆಲಸದಲ್ಲಿಯೂ, ತಾನು ಮಾಡುವಂತಹ ಎಲ್ಲ ಕರ್ಮಗಳಲ್ಲಿಯೂ ಆ ಪರಮಾತ್ಮನನ್ನೇ ಸಲುವಾಗಿ ಮಾಡುತ್ತೇನೆ ಅನ್ನುವಂಥ ಭಾವನೆ ಇತ್ತಂದ್ರೆ, ಯಾರಿಗೆ ಬೇರೆ ಎಲ್ಲವೂ ಕರ್ಮಗಳಿಗಿಂತ ನೀನೇ ಶ್ರೇಷ್ಠವಾಗಿದೆಯೋ, ಅಂದ್ರೆ ಯಾವ ಕರ್ಮಗಳನ್ನ, ಯಾವ ನಿಯಮಗಳನ್ನ, ಯಾವುದನ್ನು ಮಾಡುವುದಿಲ್ಲ, ಪರಮಾತ್ಮನ ವ್ಯತಿರಿಕ್ತ ಮತ್ತೊಂದು ಯಾವುದೂ ಮನಸ್ಸವನ್ನ ಬೇರೆಗಡೆಗೆ ಕೊಡುವುದಿಲ್ಲ. ಅದೇ ರೀತಿಯಾಗಿ ಯಾರು ನಿನ್ನ ಭಕ್ತಿಯ ಸಲುವಾಗಿ ತಮ್ಮ ಮನೋಧರ್ಮದಲ್ಲಿ ನಿನಗೆ ತನ್ನನ್ನ ಅರ್ಪಣಿಸುತ್ತಾ ಸರ್ವಧರ್ಮ ಪರಿತ್ಯಜ್ಯ ಮಾಮೇಕಂ ಶೃಣುಹು, ಅಂದ್ರೆ ತನ್ನ ಎಲ್ಲ ಕರ್ಮಗಳನ್ನೇ ನಿನಗಾಗಿ ಅರ್ಪಣೆಯನ್ನ ಮಾಡ್ತಾನಿಲ್ಲ, ಅವನು ಶ್ರೇಷ್ಠ ಅನ್ನಂಥದ್ದು. ಇದು ಭಕ್ತಿಯ ಕೆಲವೊಂದಷ್ಟು ಉದಾಹರಣೆಗಳನ್ನು ಮಾಡ್ತಾನೆ. ಅಂದ್ರೆ ಪರಮಾತ್ಮ ಸ್ಪಷ್ಟವಾದಂತಹ ಉದಾಹರಣೆಯನ್ನ ಕೊಡ್ತಾನೆ.
ಏವಂ ಸತತಯುಕ್ತಾ ಯೇ ಭಕ್ತ್ವಾ ಮಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಃ. ಅರ್ಜುನ, ಸಾಕಾರ ರೂಪವಾಗಿ ಭಕ್ತಿಯನ್ನು ಮಾಡಿದರೂ ಅಥವಾ ನಿರಾಕಾರ ರೂಪವಾಗಿಯೂ ಭಕ್ತಿಯನ್ನು ಮಾಡಿದರೂ ಅದು ನನಗೇ ಅರ್ಪಣೆಯಾಗ್ತದೆ. ಎರಡು ಭಕ್ತಿಯು ನನ್ನನ್ನೇ ಸೇರ್ತಾವ ಅನ್ನುವಂತಹ ಆ ಅರ್ಜುನನ ಪ್ರಶ್ನೆಗೆ ಪರಮಾತ್ಮ ಅವನ ಸಂಶಯಗಳನ್ನು ನಿರ್ಮೂಲನೆಯನ್ನ ಮಾಡ್ತಾನೆ ಅಂತ ಒಂದು ಭಗವದ್ಗೀತೆಯ ಒಂದನೆಯ ಶ್ಲೋಕವನ್ನ ಇವತ್ತಿನ ದಿವಸ ಶ್ರವಣವನ್ನ ಮಾಡಿದ್ದೀವಿ. ಅದೇ ರೀತಿಯಾಗಿ ಮುಂದಿನ ಒಂದು ವಿಡಿಯೋದಲ್ಲಿ ಎರಡನೇ ಶ್ಲೋಕವನ್ನ ನೋಡೋಣ. ಇವತ್ತಿನ ದಿವಸ ತಾವು ಎಲ್ಲ ಶ್ರವಣ ಮಾಡಿದವರು ಈ ಭಕ್ತಿ ಸೇವೆಯನ್ನ ತಮ್ಮ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದರಿಂದ ಈ ಭಕ್ತಿಯ ಒಂದು ಬೆಳಕು ಎಲ್ಲರಿಗೂ ಬೆಳೀತದೆ. ತಿಳಿ ತಿಳಿ ಪುಣ್ಯ ಕೇಳಿ ಸಾಟವನ ಅಂತ ಎಲ್ಲರೂ ಒಂದೊಂದು ನಾವು ಈ ಅಕ್ಷರೂಪವಾದಂತಹ ಒಂದೊಂದು ಹನಿ ಹನಿ ರೂಪವಾಗಿ ನಾವು ಸಹಾಯವನ್ನು ಮಾಡ್ತಾ ಹೋದಾಗ ಇದು ಏನಾಗ್ತೈತೆ ಅಂದರೆ ಎಲ್ಲರಿಗೂ ಭಕ್ತಿಯ ಒಂದು ಪರಿಕಾಷ್ಠವು ತಲುಪುತ್ತದೆ. ಅದಕ್ಕಾಗಿ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತೊಬ್ಬರಿಗೆ ಶೇರ್ ಮಾಡಿ. ಧನ್ಯವಾದಗಳು.